ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ?
7 ಹಿಲ್ಸ್ ಆಸ್ಪತ್ರೆಯಿಂದ ಸಿಬ್ಬಂದಿಗೆ ಸಂಬಳ ನೀಡದೆ ಬೀಗ ಜಡಿದ ಆರೋಪ. ಸಂಬಳ ನೀಡದೆ ಏಕಾಏಕಿ ಆಸ್ಪತ್ರೆಗೆ ಬೀಗ ಜಡಿದಿದ್ದಕ್ಕೆ ಸಿಬ್ಬಂದಿಯ ಆಕ್ರೋಶ. ಆಸ್ಪತ್ರೆ ಮುಂದೆ ಅಂಬೇಡ್ಕರ್ ಫೋಟೋ ಇಟ್ಟು ಧರಣಿ ನಡೆಸಿ ಸಿಬ್ಬಂದಿ ಆಕ್ರೋಶ. ದೊಡ್ಡಬಳ್ಳಾಪುರ ನಗರದ 7 ಹಿಲ್ಸ್ ಆಸ್ಪತ್ರೆ ಮುಂದೆ ಸಿಬ್ಬಂದಿಯಿಂದ ಪ್ರತಿಭಟನೆ. 3 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ, ಏಕಾಏಕಿ ಬೀಗ ಜಡಿದಿದ್ದಾರೆ ಅಂತ ಆಕ್ರೋಶ. ಆಸ್ಪತ್ರೆ ಮಾಲೀಕರು ಆಡಳಿತ ಮಂಡಳಿ ವಿರುದ್ಧ ಧಿಕ್ಕಾರಗಳನ್ನ ಕೂಗಿ ಆಕ್ರೋಶ. 3 ತಿಂಗಳಿಂದ ಸಂಬಳವಿಲ್ಲ, ಪರದಾಡುತ್ತಿರುವ 50ಕ್ಕೂ ಹೆಚ್ಚು ಸಿಬ್ಬಂದಿ. ಇಂದು ನಾಳೆ ಅಂತ ದಿನಗಳು ತಳ್ಳಿ ಇದೀಗ ಆಸ್ಪತ್ರೆಗೆ ಬೀಗ ಜಡಿದಿದ್ದಾರೆ ಅಂತ ಆಕ್ರೋಶ. 50ಕ್ಕೂ ಅಧಿಕ ಜನ ಸಿಬ್ಬಂದಿಗೆ ಅನ್ಯಾಯವಾಗಿದ್ದು ನ್ಯಾಯ ಕೊಡಿಸುವಂತೆ ಒತ್ತಾಯ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ನಗರ 7 ಹಿಲ್ಸ್ ಆಸ್ಪತ್ರೆ.
ಇವಾಗ ಕೊಡ್ತೀವಿ, ಅವಾಗ ಕೊಡ್ತೀವಿ, ಅರ್ಧ ಸಂಬಳ ಕೊಡ್ತಾರೆ, ಇನ್ನು ಅರ್ಧ ಸಂಬಳ ಮುಂದಿನ ತಿಂಗಳು ಕೊಡ್ತಾರೆ ಸರ್. ಇನ್ನು ಈ ತಿಂಗಳದು ಸಂಬಳ ಇನ್ನು ಮುಂದಿನ ತಿಂಗಳು ಕೊಡ್ತಾರೆ. ಅದೇ ಆಗ್ತಿದೆ, 3 ತಿಂಗಳಿಂದ ಅದೇ ಆಗ್ತಿದೆ. ಇವಾಗ 1.5 ತಿಂಗಳಾಯ್ತು ಕ್ಲೋಸ್ ಮಾಡಿ, ನೈಟ್ ಅಂಡ್ ನೈಟ್ ಕ್ಲೋಸ್ ಮಾಡಿದ್ದಾರೆ ವಿತೌಟ್ ಎನಿ ಇನ್ಫಾರ್ಮೇಶನ್. 11:52ಕ್ಕೆ ಮೆಸೇಜ್ ಹಾಕಿದ್ದಾರೆ, ನಾಳೆಯಿಂದ ಡ್ಯೂಟಿಗೆ ಬರಬೇಡಿ. ನೈಟಿಗೆ ಬಂದಿರೋ ಡ್ಯೂಟಿ ಅವ್ರನ್ನ ಮನೆಗೆ ಕಳ್ಸಿದ್ದಾರೆ ಸರ್. ಮನೆಗೆ ಹೋಗಿರೋರು ಏನ್ ಅನ್ಕೊಬೇಕು ಸರ್? ಮನೆಯಲ್ಲಿ ಹುಡುಗರ ಜೊತೆ ಬಂದ್ ಅವರು ಯಾರು ಇಲ್ಲ ಸರ್ ಬಿಡೋದಕ್ಕೆ. ಪಾಪ ಹುಡುಗರು ಬಿಟ್ಟಿದ್ದಾರೆ. ಮನೇಲಿ ಏನ್ ಅನ್ಕೊಂಡಿದ್ದಾರೆ, ಮನೇಲಿ ಇವರು ಕೆಲ್ಸಕ್ಕೆ ಹೋಗಿಲ್ಲ ಹಂಗೆ ಹಿಂಗೆ ಅಂತ ಹೊಡೆದು ಎಲ್ಲ ಮಾಡಿರ್ತಾರೆ ಅನ್ಕೊಳ್ಳಿ. ಇದು ಯಾರು ರೆಸ್ಪಾನ್ಸಿಬಿಲಿಟಿ? ಫೋನ್ ಮಾಡಿದ್ರೆ ಫೋನ್ ಎತ್ತೋದಿಲ್ಲ ಸರ್. ಇವಾಗ ಫೋನ್ ಎತ್ತಿದ್ರು ಅನ್ಕೊಳ್ಳಿ, ಏಕವಚನದಲ್ಲಿ ಇಕ್ಕೆ ಫೋನು ನಿಂದೇನು 100 ಇದ್ದಾವೆ ಅಂತಾರೆ. ನಾವೇನು ಎಲ್ಲ ಎಲ್ಲಿ ಹೋಗ್ಬೇಕು ಸರ್? ಏನ್ ಮಾಡ್ಕೊಂತೀಯ ಮಾಡ್ಕೊ ಅಂತ ಹೇಳ್ತಾರೆ ಸರ್. ಎಲ್ಲಿ ಹೋಗೋಣ ಸರ್?
ಯಾರು ದೇವರಾಜು ಅನ್ನೋರಾ?
ದೇವರಾಜ್ ಅನ್ನೋರು ಅವರು ಇನ್ನೊಬ್ರು ಇದ್ದಾರೆ, ಅವ್ರ ವೈಫ್ ಕುಸುಮ ಅಂತ ಹೇಳ್ಬಿಟ್ಟು.
ಹಾಂ.
ಒಂಚೂರು ಈ ಕಡೆ ಆ ಕಡೆ ಹೋಗಂಗಿಲ್ಲ. ಪೇಷಂಟ್ ಇದಾರೆ, ಎಲ್ಲೋಗಿದ್ರ ನೀವು? ನೈಟ್ ಇವಾಗ ಏನಾದ್ರು ಡ್ಯೂಟಿ ಮಾಡ್ತಿದ್ರೆ ನೈಟ್ ಹೊತ್ತಲ್ಲಿ 1 ಅವರ್ ಮಲ್ಗಂಗಿಲ್ಲ, ಎದ್ದೆ ಕುತ್ಕೊಂಡಿರ್ಬೇಕು ನೀವು.
ಅಂದರೆ ಇದೇನು ಲಾಸ್ ಆಗಿ ಕ್ಲೋಸ್ ಆಗಿದೆಯಾ ಅಥವಾ ಏನು ಅಂತ?
ಇಲ್ಲ ಸರ್, ಲಾಸ್ ಏನಾಗಿಲ್ಲ, ಎಲ್ಲ ಚೆನ್ನಾಗಿ ಹೋಗ್ತಾ ಇತ್ತು. ಇವಾಗ 1 ಮಂತ್ ಅಲ್ಲಿ ಕೇಸ್ ಅಂದ್ರೆ 22 ಕೇಸಸ್ ಆಗೇ ಇರೋದು, ಎಲ್ಲ ದೊಡ್ಡ ದೊಡ್ಡ ಕೇಸೇ ಆಗಿರೋದು ಸರ್.
ಸ್ಯಾಲ್ರಿ ಕೊಡದೆ ಆಟ ಆಡಿಸ್ತಿದೆ.
ಆಟ ಆಡಿಸ್ತಿದ್ದಾರೆ ಇವಾಗ, ಹಂಗೆ ಆಗ್ತಿದೆ ಸರ್. ಇವಾಗ ಸರ್ 45 ಮೆಂಬರ್ಸ್ ಇದ್ದಾರೆ ಸರ್.
ಎಷ್ಟು ಜನದ್ದು ಬರಬೇಕು ಮೇಡಮ್? ಎಷ್ಟು ಜನದ ಸ್ಯಾಲ್ರಿ ಬರಬೇಕು? ಹಾಂ.
ಹಿಂಗೆ ಆಟ ಆಡಿಸ್ತಿದ್ದಾರೆ ಸರ್. ಇವತ್ತು ಬರ್ತೀವಿ, ನಾಳೆ ಬರ್ತೀವಿ, ಈ ತರ ಟೈಮ್ ಕೊಡ್ತಾರೆ, ಆ ಟೈಮಿಗೆ ಬರೋದಿಲ್ಲ ಅವರು.
ನೀವು
ಆಗಿಲ್ಲ ಸರ್, ಅಲಿತಾ ಇದೀವಿ ಸರ್.
ದೂರು ಕೊಟ್ಟು
ನೈಟ್ ನಿನ್ನೆ ಮಾರ್ನಿಂಗ್ 10 o'clock ಬಂದಿರೋದು, ಒಂದು ಫೋನ್ ಇಲ್ಲ.
ಇಡೀ ರಾತ್ರಿ ಪ್ರತಿಭಟನೆ,
ಕುತ್ಕೊಂಡಿದ್ದಾರೆ ಅಂತ ಯಾರೋ ಇನ್ಫಾರ್ಮ್ ಮಾಡಿದ್ಯಾ, ಕುತ್ಕೊಳ್ಳಿ ಬಿಡು, ನನ್ನ ಹೊಟ್ಟೆ ಉರ್ಸಿದಾರಲ್ಲ ಅವ್ರ ಹೊಟ್ಟೆನ ಉರಿದ್ಯಾ ಅಂತ ಹೇಳ್ತಿದ್ದಾರೆ. ಅವ್ರಿಗೇನ್ ಅಕ್ಕ ತಂಗಿ ಯಾರು ಇಲ್ವಾ ಸರ್?
ಇಡೀ ರಾತ್ರಿ ಪ್ರತಿಭಟನೆ.
ಇಡೀ ರಾತ್ರಿ ಮಳೆ ಬೀಳ್ತಿದೆ, ಚಳಿ, ಎಲ್ಲೇ ಕುತ್ಕೊಂಡಿದೀವಿ ಸರ್.
ಎಲ್ಲಿ ಹೋಗ್ಬೇಕು ಸರ್ ನಾವು?
ಈಗ ಕಾರ್ಮಿಕ ಇಲಾಖೆಗೆ ಏನಾದ್ರು ದೂರು ಕೊಟ್ಟಿದ್ದೀರಾ?
ಸರ್, ಏ ಪೊಲೀಸರು ಕೊಡ್ತೀವಿ, ಬರ್ತಾರೆ, ಫೋಟೋ ಹಿಡ್ಕೊಂತಾರೆ, ಹೋಗ್ತಾರೆ. ಏನ್ ಮಾಡೋಣ ಸರ್? ಕರೆಂಟ್ ಬೇರೆ ಇಲ್ಲ. ಒಬ್ರು ಪೊಲೀಸರು ಇಲ್ಲ ಸರ್. ಬರ್ತಾರೆ, ಫೋಟೋ ಹಿಡ್ಕೊಂತಾರೆ, ಹೋಗ್ತಾರೆ ಅಷ್ಟೇ. ಒಬ್ರು KKT news ಅಂತ ಇದ್ದಾರೆ, ಪಾಪ ಅವ್ರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ನೈಟ್ ಎಲ್ಲ ನಿಂತ್ಕೊಂಡಿದ್ರು ಅಲ್ಲಿ ನಮಗೋಸ್ಕರ. ಈ ತರ ಸರ್, ಏನಾದ್ರು.
ನಿಮ್ಮ ಹೆಸರು?
ಸರ್, ಹರ್ಷಿತಾ ಅಂತ ಹೇಳ್ಬಿಟ್ಟು.
ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK Devanahalli news.